ಇವನ ಜೇದಿ ಅಂತ ಮ್ಯಾಚು. ಯಪ್ಪ, ಹೋದ ಸರಿ ಬುಲ್ಸ್ ಅದು ಸ್ವಲ್ಪ ಕ್ಲೋಸ್ ಮಾರ್ಜಿನಲ್ಲಿ ಅವರು ಬಂದ್ಕೊಂಡು ಸೋಲ್ತಿದ್ರು. ಆದರೆ ಈ ಬಾರಿ ಅಂತೂ ಸ್ಟಾರ್ಟಿಂಗಿಂದನೂ ಒಂದು ಸೈಡ್ ತಗೊಂಡು ಹೋಗ್ತಾರೆ. ಎರಡು ಮ್ಯಾಚ್ ಆಯಿತು ಗೈಸ್. ಲಿಟ್ರಲಿ ಹೇಳ್ಬೇಕಂತ ಹೇಳಿದ್ರೆ ಯಾರಿಗಾದ್ರೂ ಫ್ಯಾನ್ಸ್ಗಂತೂ ಸಿಕ್ಕಾಪಟ್ಟೆ ಉರೋದಂತೂ 100% ಹೌದು. ಈ ರೀತಿ ಪ್ಲೇಯರ್ಸ್ಗಳು ಒಂಚೂರು ಕೂಡ ತಮ್ಮಿಂದ ಆಗುವಂಥ ಎಫರ್ಟ್ಸ್ಗಳನ್ನೇ ಹಾಕ್ತಾಯಿಲ್ಲ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಒಂಥರ ಬೆಂಗಳೂರು ಬುಲ್ಸು ಉಡೇಸ್ಕೊಂಡು ಹೋಗೋ ಥರ ಆಗ್ತಾಯಿದೆ. ಅಂದರೆ ಯಾವ ರೀತಿ ಅಂತ ಹೇಳಿದರೆ ಸ್ಟಾರ್ಟಿಂಗಿಂದ ನೀವು ಅವ್ರಿಗೆ ಈಸಿಯಾಗಿ ಕೊಟ್ಬಿಡು. ಎಷ್ಟು 7-23 ಏನಾಗಿತ್ತು ಹಾಫ್ ಟೈಮಲ್ಲಿ ಒಂದು 12-24 ಏನೋ ಬಂದಿದ್ದು ನನ್ನ ಪ್ರಕಾರ. ಅಷ್ಟು ಡೀಪ್ಲಿ ಇವರು ಈಸಿಯಾಗಿ ತಗೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದಾಗಿದೆ ಬೆಂಗಳೂರು ಬುಲ್ಸಿಂದ ಮ್ಯಾಚ್ನ. ಯಾವುದೇ ಟೀಮ್ಗಾದರೂ ಈಸಿ ಆಗುತ್ತೆ ಏನಂತೂ ಗೊತ್ತಿಲ್ಲ. ಬೆಂಗಳೂರು ಬುಲ್ಸ್ ಅಂದರೆ ಆ ರೀತಿ ಆಟ ಆಡ್ತಾರೆ, ಏನಂತಿಲ್ಲ ಆ ರೀತಿ ಆಟ ಆಡ್ತಿದ್ರು. ಅಜಿತ್ ಚೌಹಾಣ್ ಅಂತೂ ಸಾಲಿಡ್ ಒಮ್ಮೆಲೆ 6 ಪಾಯಿಂಟ್ ಬಂದಿರೋದು. ಏನು ಹೇಳಬೇಕು ನಮ್ಮ ಬುಲ್ಸ್ನ. ಒಂದು ಕಡೆ ಡಿಫೆನ್ಸ್ ಕರೆಕ್ಟ್ ಆಗಿಲ್ಲ, ಒಂದು ಡಿಫೆನ್ಸ್ ರೈಡಿಂಗ್ ಇರಲ್ಲ, ರೈಡಿಂಗ್ ಅದೇ ಡಿಫೆನ್ಸ್ ಇರಲ್ಲ. ಈ ಮ್ಯಾಚಲ್ಲಂತೂ ಎರಡು ಎಕ್ಕುಟ್ಟೋಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಯಾರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಡಿಫೆನ್ಸಲ್ಲಂತೂ ಮತ್ತೆ ಹೇಳೋದೇ ಬೇಡ. ಇವತ್ತಂತೂ ದೀಪಕ್ ಅವ್ರನ್ನ ಹಾಕೊಂಡು ಬಂದಿದ್ದರು, ಕೊನೆಯಲ್ಲಂತೂ ಅಂಕುಶ್ ಅವರು ಇರಲಿಲ್ಲ. ಯೋಗೀಶ್ ಅವರಿಂದ ಏನು ಒಂದೇ ನನ್ನ ಪ್ರಕಾರ ಡಿಫೆನ್ಸಲ್ಲಿ ಒಂದೇ ಅವರು ನನ್ನ ಪ್ರಕಾರ ಔಟ್ ಮಾಡಿರೋದು, ಮತ್ತೆಲ್ಲ ಕೂಡ ಅದು ಬ್ಯಾಕ್ವರ್ಡಲ್ಲಿ ಹಿಡಿದದ್ದು ಅಷ್ಟೇ ಬಿಟ್ಟರೆ ಮತ್ತು ಯಾವುದು ಕೂಡ ಎಫರ್ಟ್ಸ್ಗಳು ಬಂದಿಲ್ಲ. ದೀಪಕ್ ಅವರೊಂದು ನನ್ನ ಪ್ರಕಾರ ಒಂದು 3 ಪಾಯಿಂಟ್ಸ್ಗಳನ್ನು ತಂದಿದ್ದು. ಅದೇ ರೈಡಿಂಗಲ್ಲೇ ನನ್ನ ಪ್ರಕಾರ ಹೆಚ್ಚಿನದಾಗಿ ನಮ್ಮ ಬುಲ್ಸು ಸ್ವಲ್ಪ ಆಟ ಆಡೋದಂತಲೇ ಹೇಳ್ಬೋದಾಗಿದೆ. ಅವ್ರ ಕಡೆ ಅಜಿತ್ ಚೌಹಾಣ್ ಅವರೇ ಮೇಯ್ನಾಗಿ ಇಂಟ್ರೆಸ್ಟಿಂಗ್ ಆಟ ಆಡೋದು. ನಮ್ಮ ಕಡೆ ಮಿರ್ಜಿನಾ ಅವರು, ಅದೇ ಅಲ್ರಿಜಾ ಮಿರ್ಜಾನಿ ಅವರು, ಅವರೊಂದೇ ಹೆಚ್ಚಿನದಾಗಿ ಪಾಯಿಂಟ್ಸ್ನ ತಂದಿದ್ದು, 6 ಪಾಯಿಂಟ್ಸ್ಗಳನ್ನು ತಂದಿದ್ದಾರೆ. ಮತ್ತು ಆಕಾಶ್ ಹಿಂದೆ ಅವರಿಂದನೂ ಪರ್ಫಾರ್ಮೆನ್ಸ್ ಇಲ್ಲ ಒಂದಾಯ್ತಾ. ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಕೂಡ ಅದೇ ರೀತಿಯಾಗಿ 6 ಪಾಯಿಂಟ್ಸ್ನ ತಂದಿರೋದು. ಇವರಿಬ್ಬರು ಸಪೋರ್ಟ್ ರೈಡಿಂಗ್ ಒಳ್ಳೇದು ಹಾಕೊಂಡಿದ್ದೆ, ಆದರೆ ಮೇನ್ ರೈಡರ್ ಆಕಾಶ್ ಹಿಂದೆ ಅವರಿಂದನೇ ಕಾಂಟ್ರಿಬ್ಯೂಷನ್ ಬರ್ತಿಲ್ಲ. ಮತ್ತು ಡಿಫೆನ್ಸ್ ಕಡೆ ನೋಡ್ತಾರೆ ಮಟ್ಟ ಯಾರು ಕೂಡ ನಮ್ಮ ಬುಲ್ಸ್ಗೆ ಕೇಪಬಿಲಿಟಿನೇ ಇಲ್ಲ ಅಂತ ಅನ್ನಿಸ್ತಿದೆ, ಏನಂತೂ ಇಲ್ಲ. ಅದರಲ್ಲಂತೂ ಕೊನೆಯಲ್ಲಿ ಆಕಾಶ್ ಹಿಂದೆ ಅವ್ರದ್ದು ಏನೂ ಇಲ್ಲ. ಅದೇ ರೀತಿಯಾಗಿ ಕೊನೆಯಲ್ಲಿ ಗಣೇಶ್ ಬಿ ಅವರು ಬಂದು, ಗಣೇಶ್ ಬಿ ಅವರು ನನ್ನ ಪ್ರಕಾರ ಒಂದು ಪಾಯಿಂಟ್ಸ್ಗಳನ್ನು ತಂದಿದ್ದಾರೆ. ಆದರೆ ಆಕಾಶ್ ಹಿಂದೆ ಅದೇ ರೀತಿ ಮೇನ್ ರೈಡರ್ ಹಾಕೊಂಡಿರುವ ಆಕಾಶ್ ಹಿಂದೆ ಅವರಿಂದ ಪಾಯಿಂಟ್ಸ್ಗಳು ಬೇಕಾಗಿತ್ತು. ಆದರೆ ಇಲ್ಲಿ ಯೋಗೀಶ್ ಅವರಿಂದನೂ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ, ಇವರಿಂದ ಬರ್ತಾ ಇಲ್ಲ. ಡಿಫೆನ್ಸಲ್ಲಿ ಯೋಗೀಶ್ ಅವರಿಂದ ಬರ್ತಾ ಇಲ್ಲ, ಅಂಕುಶ್ ಅವರಿಂದ ಬರ್ತಾ ಇಲ್ಲ, ಯಾರಿಂದನೂ ಕೂಡ ಬರ್ತಾ ಇಲ್ಲ. ಏನು ನಮ್ಮ ಬುಲ್ಸ್ ಏನು ಆಟ ಆಡುತ್ತೋ. ಆದರೆ ಅದರಲ್ಲಂತೂ you Mumba ಪರವಾಗಂತೂ ಸಾಲಿಡಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ಯು ಮುಂಬಾದಲ್ಲಂತೂ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ Mumba one of the best top 3ಯಲ್ಲಿ ಹೋಗುವಂಥ ಕೇಪಬಿಲಿಟಿ. ಯಾಕಪ್ಪ ಅಂತೇಳಿ 3ಕ್ಕೆ 3 ವಿನ್ ಆಗಿರೋದು ಅವರು. ಇಲ್ಲಿ ನಮ್ಮ ಬುಲ್ಸ್ ಎಷ್ಟು ಮಾರ್ಜಿನಿಂದ 20 ಪಾಯಿಂಟಿಂದ ಸೋತಿರೋದು. ಏನಾದರೂ ಪಾಯಿಂಟ್ಸ್ ಟೇಬಲಲ್ಲಿ ಅದು ಹೋದ ಬಾರಿ ರೂಲ್ಸ್ ಇತ್ತಲ್ಲ ಪಾಯಿಂಟ್ಸ್ ಟೇಬಲ್, ಏನಾದರೂ 7 ಪಾಯಿಂಟು ಅದೆಲ್ಲ 1 ಪಾಯಿಂಟು ನಮ್ಮ ಬುಲ್ಸ್ಗೆ ಬರಲ್ಲ. ಹೋದ ಮ್ಯಾಚ್ ಆದರೂ ಸ್ವಲ್ಪ ಹತ್ತಿರ ಬಂದಿದ್ದು 7 ಪಾಯಿಂಟಿಂದನೂ ಸೋತಿ ದಬಂಗ್ ದಿಲ್ಲಿ ಜೊತೆ ಆದರೂ ಕೂಡ ಕೊನೆಯಲ್ಲಿ ಕಂಬ್ಯಾಕ್ ಮಾಡಿದರು. ಇಲ್ಲಂತೂ ವರ್ಸ್ಟ್ ಅಂದರೆ ವರ್ಸ್ಟ್ ಅಷ್ಟೇ ಬಿಟ್ಟರೆ You Mumba ಅಷ್ಟು ಏನು ಟಫ್ ಇಲ್ಲ ಇದೆ. ನಾನು ಹೇಳಿದೆ PU ಏನು ಕೂಡ ಟಫ್ ಇಲ್ಲ, ಯು ಮುಂಬಾನ ಈಸಿಯಾಗಿ ಸೋಲ್ಸ್ಬೋದು, ಟೆಕ್ನಿಕಲ್ ಸೋಲ್ಸ್ಬೇಕು ಅಂತ. ಇವರು ಟೆಕ್ನಿಕ್ ಮನ ಹಾಳು ಬೀಳಲಿ, ಈಸಿಯಾಗಿ ಕೊನೆ ತನಕರು ಇಂಟ್ರೆಸ್ಟಿಂಗ್ ಅವರು ತಗೊಂಡು ಹೋಗ್ತಾರೆ. ಅದು ಇಲ್ಲ, ನಿನ್ನೆ ಯಾವ ರೀತಿ ಪುನೇರಿ ಅದೇ ರೀತಿಯಾಗಿ ಯಾವ ರೀತಿ ಇಂಟ್ರೆಸ್ಟ್ ಆಗಿತ್ತು ದಬಂಗ್ದಿಲ್ಲಿ, ಆ ಥರ ಇಂಟ್ರೆಸ್ಟ್ ಆದ್ರು ಇದ್ರೆ ಅಡ್ಡಿಲ್ಲ. ಫಸ್ಟ್ ಮ್ಯಾಚಲ್ಲಿ ಕೊಟ್ಟಿರುವಂಥ ಫೈಟ್ ನೋಡ್ತಾ ಇದ್ರೆ ನಮ್ಮ ಬುಲ್ಸ್ ಈ ಬಾರಿ ಕಾನ್ಫಿಡೆನ್ಸ್ 100% ಕೊಡುತ್ತೆ, ಮತ್ತು ಈ ಬಾರಿ ಒಳ್ಳೇದಾಗಿ ಆಟ ಆಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಆದರೆ ದಬಂಗ್ ದಿಲ್ಲಿ ಜೊತೆ ಒಂದಾಯಿತು, ಅದು ಬಿಡಿ, ಕೊನೆಯಲ್ಲಿ ಸ್ವಲ್ಪ ಕಮ್ಬ್ಯಾಕ್ ಮಾಡೋದು ಕೂಡ ಆಗಲಿ ಅಂತ. ಅದೇ ಇದ್ದೇ ಅಂತ ತೀರಾ ಒಂದು ಸೈಡು ಸ್ಟಾರ್ಟಿಂಗಿಂದ ಒಂದು ಪಾಯಿಂಟ್ ತರಲಿಕ್ಕೆ ನಮ್ಮ ಬುಲ್ಸ್ ಅಂತೂ ಹೆಣ ಗಾಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಹಾಫ್ ಟೈಮಲ್ಲ 7 ಪಾಯಿಂಟಲ್ಲೇ ಅವ್ರು 24 ಏನೋ ಇದ್ದರು, 2 ಸಲ ಆಲ್ಔಟ್ ಆಗೋಗಿತ್ತು ನಮ್ಮ ಬುಲ್ಸು. ಆ ರೀತಿ ಬೆಸ್ಟ್ ಪ್ಲೇಯರ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ ನಮ್ಮ ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಅವ್ರ ಕಡೆ U Mumba ಕಡೆ ನೋಡ್ತಾರೆ ಮಟ್ಟಿಗೆ ಅಜಿತ್ ಚೌಹಾನ್ ಅವರು 13 ಪಾಯಿಂಟ್ಸ್ಗಳು, ಅದೇ ರೀತಿಯಾಗಿ ಸೂರ್ಯನವರು 6 ಪಾಯಿಂಟ್ಸ್ಗಳನ್ನ ತಂದು, ಅದೇ ರೀತಿ ರಿಂಕು ಶರ್ಮಾ ಅವರು, ಎಸ್ ಅವ್ರ ಕಡೆ ಕ್ಯಾಪ್ಟನ್ ಆಗಿರುವಂಥ ಸುನಿಲ್ ಕುಮಾರ್ ಅವರು ಸೈಲೆಂಟ್ ಆದರೂ ಕೂಡ ಉಳಿದಂಥ ರಿಂಕು ಶರ್ಮಾ, ಅದೇ ರೀತಿಯಾಗಿ ಗೋಸಾಲಿಯಾ ಲೋಕೇಶ್ ಅವರು ಒಳ್ಳೆಯದಾಗಿ ಡಿಫೆನ್ಸ್ ಅಂತೂ ಸಾಲಿಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು you ಮುಂಬಾದಲ್ಲಂತೂ. ಅದು ಅವರು ನಮ್ಮ ಬೆಂಗಳೂರು ಬುಲ್ಸ್ ಮೇಲೆ ಆಟ ಆಡ್ತಾರೆ ಅಥವಾ ಬೇರೆ ಟೀಮ್ ಮೇಲೆ ಆಡ್ತಾರೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಬುಲ್ಸ್ ಮೇಲೆ ಯಾವುದೇ ಟೀಮ್ ಆದರೂ ಆ ರೀತಿ ಎಫರ್ಟ್ಸ್ಗಳನ್ನ ಹಾಕ್ತಾರೆ, ಆ ರೀತಿ ಬುಲ್ಸ್ನ ಗೇಮಲ್ಲೇ ಇಲ್ಲದೆ ಇರೋ ಥರ ಮಾಡ್ತಾರೆ. ಏನು ಮಾಡಬೇಕು ಗೊತ್ತಾಗಲ್ಲ. ಒಟ್ಟಿನಲ್ಲಿ ನಮ್ಮ ಬುಲ್ಸ್ಗೆ 3ಕ್ಕೆ 3 ಸೋತಿದ್ದಾರೆ ನಮ್ಮ ಬುಲ್ಸು. ಕಮ್ಬ್ಯಾಕ್ ಮಾಡಲೇಬೇಕು, ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡಲೇಬೇಕು ನಮ್ಮ ಬುಲ್ಸು. ಯಾವ ರೀತಿ ಮಾಡ್ತಾರೆ ನನ್ನ ಪ್ರಕಾರ ನಾಳೆಗೆ ನನ್ನ ಪ್ರಕಾರ ನಮ್ಮ ಬುಲ್ಸ್ದು ಮ್ಯಾಚ್ ಇದೆ, ಹೌದು ಕಂಟಿನ್ಯೂ ಇರೋದ್ರಿಂದ ಇವತ್ತೈದು 6, ಹೌದು ನಾಳೆಗೆ ಪಟ್ನಾ ಪೈರೇಟ್ಸ್ ಜೊತೆ ನಮ್ಮ ಬುಲ್ಸ್ನ ಮ್ಯಾಚ್ ಇದೆ. ನನ್ನ ಪ್ರಕಾರ ಸ್ಟಾರ್ಟಿಂಗ್ 7 ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ಆಗಿರುತ್ತೆ. ಸ್ಟಾರ್ಟಿಂಗ್ 7ನಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ಗಳನ್ನು ಮಾಡ್ಕೊಂಡು ಬಂದಿರೋದಿಲ್ಲಿ BC Ramesh ಅವರು. ನೋಡಿ ಯಾವ ರೀತಿ ಆಡ್ತಾರೆ ನಮ್ಮ ಬುಲ್ಸ್. ನಾಳೆಗಂತೂ ವಿನ್ ಆಗಲೇಬೇಕು. ಒಟ್ಟಿನಲ್ಲಿ ಇವತ್ತೆಷ್ಟು 48-28, ಸಿಕ್ಕಾಪಟ್ಟೆ 20 ಪಾಯಿಂಟ್ಸಿಂದ ಲೆಕ್ಕದ ಹೆರಗೆ ನಮ್ಮ ಬುಲ್ಸು ಅಜೀಬಾಗಿ ಸೋತದ್ದು. ಒಂದೆರಡು ಪಾಯಿಂಟಿಂದ ಆದರೆ ಬಿಡಿ ಏನಲ್ಲ ಕ್ಲೋಸ್ ಗೇಮ್ ಬಂದಿದ್ದು ಅಂತ ಹೇಳ್ಬೋದು. ಆದರೆ ಇದು ಸಿಕ್ಕಾಪಟ್ಟೆ ಹೈ ಲೆವೆಲಲ್ಲಿ ನಮ್ಮ ಬುಲ್ಸ್ ಸೋತಿದೆ ಅಂತಲೇ ಹೇಳ್ಬೋದು ಇದು 20 ಪಾಯಿಂಟಿಂದ. ಮೇನ್ ಹಾಕೊಂಡು ಡಿಫೆನ್ಸ್ ಇಲ್ಲ, ರೈಡಿಂಗ್ ಇಲ್ಲ, ಎರಡು ಇಲ್ಲ. ರೈಡಿಂಗಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಬಂದರು ಡಿಫೆನ್ಸಲ್ಲಿ ಇಲ್ಲ. ಇವತ್ತಂತೂ ರೈಡಿಂಗಲ್ಲಿ ಏನು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಏನು ಬರಲಿಲ್ಲ. ನಮ್ಮ ಕಡೆ 18, ಅವ್ರ ಕಡೆ 23 ಪಾಯಿಂಟ್ಸ್ಗಳನ್ನ ತಂದಿರೋದು. ಟ್ಯಾಕಲ್ ನೋಡ್ತಾರೆ ಅವ್ರದ್ರಲ್ಲಿ 15, ನಮ್ಮದಲ್ಲಿ 8 ಟ್ಯಾಕಲು. ಎಕ್ಸ್ಟ್ರಾ ಪಾಯಿಂಟ್ಗಳಂತ ಹೇಳಿದ್ರೆ ಅವರು 2 ಬಾರಿ ನಮ್ಮ ಬುಲ್ಸ್ನ ಆಲ್ಔಟ್ ಮಾಡಿದ್ದಾರೆ. ಬುಲ್ಸ್ ಒಮ್ಮೆಲೆ ಆಲ್ಔಟ್ ಮಾಡಿರೋದು ಅಷ್ಟೇ ಬಿಟ್ಟರೆ ಮತ್ತು ಏನೂ ಇಲ್ಲ. ಸಿಮಿಲರ್ ಹಾಕೊಂಡು ಅವ್ರದ್ದು ಒಳ್ಳೆ ಡಿಫೆನ್ಸ್ ಇತ್ತು ಗೈಸ್, ಲಿಟ್ರಲ್ ಹೇಳಬೇಕು ಅಂತ ಹೇಳಿದರೆ. ಆಲ್ಔಟ್ 3 ಬಾರಿ ನಮ್ಮ ಬುಲ್ಸ್ನ ಆಲ್ಔಟ್ ಮಾಡಿದ್ದಾರೆ. ಏನು ಮಾಡೋದು, ಒಟ್ಟಿನಲ್ಲಿ ನಮ್ಮ ಬುಲ್ಸ್ಗಂತೂ ವಿಜಯ ಇನ್ನೂ ದೊರಕಿಲ್ಲ. ಯಾವಾಗ ನಾಳೆಗಾದರೂ ದೊರೆಯತ್ತಾ ನೋಡಬೇಕಾಗಿದೆ. ನೋಡು, ಇದಿಷ್ಟು Bengaluru Bulls vs U Mumba post match analysis ಆಯಿತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಪ್ಲೀಸ್ ಗೈಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.